ಹಾಲ್ಗೆ ಬಂದ ಪ್ರಸಾದ್ ಕಿಚನ್ನೊಳಗೆ ಕೆಲಸ ಮಾಡಿಕೊಳ್ಳುತ್ತಿರುವ ಶಾರದಳನ್ನು ಪ್ರೇಮದಿಂದ ಕರೆಯುತ್ತಾನೆ. ಶಾರದಾ, ಶಾರದಾ ಎಂದು ಕರೆದ ಕರೆ ಶಾರದಾ ಕೇಳುತ್ತಾಳೆ. ಕಿಚನಲ್ಲಿದ್ದೀನಿ, ಇಲ್ಲಿಗೆ ಕೇಳಿಸುತ್ತೆ, ಇಷ್ಟಕ್ಕೂ ಏನು ಹೇಳಿ? ನೀನು ಹಾಲ್ಗೆ ಬಂದ್ರೇನೆ ಹೇಳ್ತೀನಿ. ಅಬ್ಬಾ, ಏನ್ರಿ ನಿಮ್ ಗಲಾಟೆ ಎಂದು ಸ್ವಲ್ಪ ಕೋಪದಿಂದ ಹಾಲೊಳಗೆ ಬರ್ತಾಳೆ ಶಾರದಾ. ಕೋಪ ಮಾಡ್ಕೋಬೇಡ್ವೆ, ನಾನು ಮಾಡು ಅಂದಿದ್ದನ್ನ ಮಾಡಿ, ನಾನು ಹೇಳೋದನ್ನ ಕೇಳಿಸ್ಕೊಳ್ಳೆ. ಹೇಳಿ, ಏನ್ ಮಾಡು ಅಂತೀರಾ, ಏನ್ ಕೇಳು ಅಂತೀರಾ? ಮಗ ರಮೇಶ್ ಆಫೀಸ್ಗೋದ್ನಾ? ಹೋಗಿ 5 ನಿಮಿಷ ಆಯ್ತು. ವೆರಿ ಗುಡ್, ಮುಂಬಾಗಿಲು ಹಾಕಿ ಚಿಲಕ ಹಾಕು, ನಾನು ನಿಂಗೊಂದು ಹೇಳ್ಬೇಕು ಅಂತ ಇದ್ದೀನಿ. ಅದಕ್ಕೆ ಬಾಗಿಲು ಹಾಕಿ ಚಿಲಕ ಹಾಕೋದೇನಕ್ಕೆ ಹೇಳಿ? ಅಬ್ಬಾ, ನೀನು ಬಾಗಿಲು ಹಾಕಿ ಬಾ. ಈ ದಿನ ಏನಾಗಿದೆ ಇವರಿಗೆ ಎಂದು ಶಾರದಾ ಬಾಗಿಲು ಹಾಕಿ ತಿರುಗಿ ಪ್ರಸಾದ್ ಹತ್ರ ಬರ್ತಾಳೆ. ಅವನ ಕೈಯಲ್ಲಿ ಕೋಲಿರುತ್ತೆ. ಶಾರದಾ ಅಯೋಮಯದಿಂದ ನೋಡ್ತಾ, ಏನೋ ಬದಲಾವಣೆ ಕಾಣಿಸ್ತಾ ಇದೆ, ನಾನು ಹೊಡೆದ್ರೆ ಆ ಬದಲಾವಣೆ ಸರಿ ಹೋಗುತ್ತೆ ಶಾರದಾ ಎಂದು ಸ್ವಲ್ಪ ಕೂಡ ತಡ ಮಾಡದೆ ಕೋಲಿನಿಂದ ಹೇಗಂದ್ರೆ ಹಾಗೆ ಶಾರದಳನ್ನ ಹೊಡಿತಾ ಇರ್ತಾನೆ ಪ್ರಸಾದ್. ಶಾರದಾ ದುಃಖ ಪಡುತ್ತಾ ಅಳುತ್ತಾ ಬೈಯುತ್ತಾ ಬೇಡ್ಕೊಳ್ಳುತ್ತಾ ಹೀಗಂತಾಳೆ, ಏನು ಅಂದ್ರೆ ಯಾಕೆ ಹೀಗೆ ಹೊಡಿತಾ ಇದ್ದೀರಾ, ಕಾರಣ ಹೇಳಿ, ನಿಮ್ಗೆ ಕೈ ಮುಗಿತೀನಿ, ಹೊಡಿಯೋದ್ ನಿಲ್ಸ್ರಿ, ಏಟನ್ನ ಸಹಿಸಲಾರ್ದೆ ಹೋಗ್ತಾ ಇದ್ದೀನಿ, ಎಲ್ಲಿ ಏಟ್ ಹೊಡಿತೀರೋ ಅಲ್ಲಿ ಬರೇ ಬರ್ತಾ ಇದೆ, ಉರಿತಾ ಇದೆ, ಕೆಂಪಾಗಿ ಸುಟ್ಟು ಹೋಗ್ತಾ ಇದೆ, ಸ್ವಲ್ಪ ಹೊಡಿಯೋದ್ ನಿಲ್ಸ್ರಿ ಎಂದು ಶಾರದಾ ಕೈ ಮುಗಿಯುತ್ತಾಳೆ. ಪ್ರಸಾದ್ ಹೊಡಿಯೋದನ್ನ ನಿಲ್ಲಿಸ್ತಾನೆ. ಶಾರದಾ ಅಳುತ್ತಾ, ಈ ದಿನ ಏನಾಗಿದ್ದೀರಿ ನಿಮ್ಗೆ, ಯಾಕೆ ನನಗ್ ಹೊಡಿತಾ ಇದ್ದೀರಾ? ನಮ್ಮ ಮಗಂಗೆ ಈಗ ವಯಸ್ಸು ಎಷ್ಟಾಗ್ತಾ ಇದೆ? ಇನ್ನೊಂದೆರಡು ತಿಂಗಳು ಕಳೆದ್ರೆ 30 ಆಗುತ್ತೆ ರೀ. ಮತ್ತೆ ಮದುವೆ ಯಾವಾಗ ಮಾಡ್ತೀಯಾ? ನನಗೆ ಹಿಡಿಸಿದ ಹುಡುಗಿ ಸಿಕ್ಕಿದ್ರೆ ಮದುವೆ ಮಾಡ್ತೀನಿ. ಅದಕ್ಕೆ ಅಲ್ವಾ ಟೌನ್ ನಲ್ಲಿರುವ ಕಲ್ಯಾಣ ವೇದಿಕೆ ಫಂಕ್ಷನ್ ಹಾಲ್ಗೆ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಪುರೋಹಿತಂಗೆ ಹೇಳಿಟ್ಟಿದ್ದು ಕೂಡ ಅದಕ್ಕೆ ಅಲ್ವಾ? ಫೋಟೋ ವಿಡಿಯೋಗಳು ಕೂಡ ಮಾತಾಡಿದ್ದು, ಬ್ಯಾಂಡ್ಗೆ ಸ್ವಲ್ಪ ದುಡ್ಡು ಕೊಟ್ಟಿದ್ದು ಅದಕ್ಕೆ ಅಲ್ವಾ? ಇದೆಲ್ಲ ಸರಿ ಶಾರದಾ, ಆದ್ರೆ ನಿನಗೆ ಹಿಡಿಸಿದ ಹುಡುಗಿ ಲೋಕವೆಲ್ಲ ಹುಡುಕಿದ್ರು ಎಲ್ಲೂ ಸಿಗಲ್ವಲ್ಲ. ಇನ್ನು ಮಗಂಗೆ ಮದುವೆ ಆಗಲ್ಲ. 3 ವರ್ಷದಿಂದ ಎಷ್ಟು ಅಂದವಾದ ಹುಡುಗಿನ ನೋಡೇ ಇದೆಯಲ್ಲ? ನೋಡಿದ್ದೀನಿ ರೀ, ಬಹಳ ಅಂದ್ರೆ ಬಹಳ ಅಂದವಾದ ಹುಡುಗಿರನ್ನೇ ನೋಡ್ದೆ. ಆದ್ರೆ ಅವರಲ್ಲಿ ಯಾರೊಬ್ರು ನಿನಗೆ ಹಿಡ್ಸಿಲ್ಲ ಅಷ್ಟೇ ಅಲ್ವಾ? ಅಷ್ಟೇ ರೀ, ಇಲ್ಲ ರೀ. ಯಾಕೆ ಹಿಡ್ಸಿಲ್ಲ ಅಂತೀಯಾ? ಬೆಳಿಗ್ಗೆನೆ ಎದ್ದೇಳುವ ಅಭ್ಯಾಸ ಒಂದ್ ಹುಡುಗಿಗೂ ಇಲ್ಲ ರೀ, ಅದಕ್ಕೆ ನನ್ಗೆ ಹಿಡ್ಸಿಲ್ಲ. ಬೆಳಿಗ್ಗೆನೆ ಏಳುವ ಅಭ್ಯಾಸ ಮದ್ವೆಗೆ ಮೊದಲು ಯಾವ ಹುಡುಗಿಗೂ ಇರೋದಿಲ್ಲ. ಮದುವೆ ಆದ ಮೇಲೆ ಅತ್ತೆ ಮನೆಗೆ ಬಂದ ಮೇಲೆ ಅಭ್ಯಾಸ ಮಾಡ್ಕೋತಾರೆ ಅಷ್ಟೇ ಹೊರತು, ನಾಳೆ ಹೇಗೋ ಅತ್ತೆ ಮನೆಗೆ ಹೋಗ್ತಾ ಇದ್ದಾಳಲ್ಲ, ಅಲ್ಲಿ ನಮ್ಮತ್ತೆ ಬೆಳಿಗ್ಗೆನೆ ಎಬ್ಸಿ ಎಲ್ಲ ಕೆಲಸ ಮಾಡು ಅಂತ ಹೇಳ್ತಾಳಲ್ಲ, ಅದಕ್ಕೆ ಈಗಿನಿಂದನೇ ಅಭ್ಯಾಸ ಮಾಡ್ಕೋತೀನಿ ಅಂತ ಯಾರು ಆಲೋಚಿಸಲ್ಲ.
ಆಲೋಚಿಸಲ್ಲ ಅಂತ ನಾನು ಒಪ್ಕೋತೀನಿ ರೀ. ಆದ್ರೆ ಹುಡುಗಿಯರ್ನ ನೋಡುವ ದಿನ ನಾನು ಕೇಳಿದಾಗ ಕನಿಷ್ಠ ಅಭ್ಯಾಸ ಮಾಡ್ಕೋತೀನಿ ಅಂತ ಕೂಡ ಯಾವ ಹುಡುಗಿನೂ ಹೇಳಲಿಲ್ಲ. ಹೆಸರಿಗೇನೋ ಹೆಣ್ಮಕ್ಳು ದೊಡ್ಡ ದೊಡ್ಡ ಓದು, ಬೆಳಿಗ್ಗೆನೆ ಎದ್ದೇಳುವ ಅಭ್ಯಾಸವಿಲ್ಲದಿದ್ದಾಗ ಅಷ್ಟು ದೊಡ್ಡ ಓದಿದ್ದು ಏನು ಪ್ರಯೋಜನ ಹೇಳಿ? ಅಯ್ಯೋ ಶಾರದಾ, ನಿನಗೆ ಹೇಗ್ ಹೇಳಿದ್ರೆ ಅರ್ಥವಾಗುತ್ತೋ ನಂಗೆ ಅರ್ಥವಾಗ್ತಾ ಇಲ್ಲ. ಇದು ನಮ್ ಬದಲಾಗ್ತಾ ಇರೋ ಕಾಲದ ಜೊತೆ ನಾವು ಕೂಡ ಬದಲಾಗ್ಬೇಕು. ಇನ್ನು ನಿನ್ನ ಅತ್ತೆ ನಿನ್ನ ಕೇಳಿದ ಹಾಗೆ ನೀನ್ ಕೇಳಿದ್ರೆ ಹೇಗೆ ಹೇಳು? ಹಾಗೆ ಹೇಳ್ತಿದ್ರಲ್ಲ, ಇನ್ಮೇಲಿಂದ ಹಾಗೆ ಕೇಳಲ್ಲ. ಸರಿ, ಹೋಗಿ ಮುಖ ತೊಳ್ಕೊ, ನಾವು ಒಬ್ಬರ ಹತ್ರ ಹೋಗ್ಬೇಕು. ಎಲ್ಲಿಗೆ? ನಾನ್ ಹೇಳ್ತಾ ಇದ್ದೀನಲ್ಲ, ಹೋಗಿ ಮುಖ ತೊಳ್ಕೊಂಡು ರೆಡಿಯಾಗಿರು, ಹೋಗು ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಒಳಗಡೆಗೆ ಹೋಗುತ್ತಾಳೆ. ಈ ಕೆಲಸ ಯಾವಾಗ್ಲೂ ಮಾಡಿದಿದ್ರೆ ನಮ್ಮವನಿಗೆ ಮದುವೆ ಆಗ್ತಾ ಇತ್ತು, ಇಬ್ರು ಮಕ್ಳು ಕೂಡ ಇರ್ತಾ ಇದ್ರು, ಅವ್ರ ಜೊತೆ ನಾನು ಹಾಯಾಗಿ ಆಡ್ಕೋತಾ ಇದ್ದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ರೆಡಿಯಾಗಿ ಬರುತ್ತಾಳೆ. ಆಫೀಸ್ನಲ್ಲಿ ರಮೇಶ್ ಒಂಟಿಯಾಗಿ ಕೂತ್ಕೊಂಡು ಲಂಚ್ ಮಾಡ್ತಾ ಇರ್ತಾನೆ. ಕೊಲೀಗ್ಸ್ ಮದುವೆ ಬಗ್ಗೆ ಕಾಮೆಂಟ್ಸ್ ಮಾಡ್ತಾ ನಗ್ತಾ ಇರ್ತಾರೆ. ರಮೇಶನಿಗೆ ಕಸಿವಿಸಿ ಎನಿಸುತ್ತದೆ, ಸ್ವಲ್ಪ ಕೋಪ ಬರುತ್ತೆ. ಆದ್ರೆ ಏನು ಮಾತನಾಡದೆ ಹಾಗೆ ತಿಂತಾ ಇರ್ತಾನೆ. ಕೋಪದಿಂದ ಪ್ರಸಾದ್ ಮುಂದಕ್ಕೆ ನಡೀತಾ ಇದ್ರೆ ಅವನ ಪಕ್ಕದಲ್ಲಿ ಶಾರದಾ ಮೌನವಾಗಿ ನಡೆಯುತ್ತಾ, ಇದೇನಿದು, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಎಷ್ಟು ಸಲ ಕೇಳಿದ್ರು ನನ್ಗೇನು ಹೇಳ್ತಾ ಇಲ್ಲ. ಗುಡಿಗೆ ಹೋಗುವ ಸಮಯವಂತೂ ಅಲ್ಲ, ಸ್ಕೂಲ್ಗೆ ಹೋಗುವ ಏಜು ಯಾವಾಗ್ಲೂ ದಾಟ್ ಹೋಗಿದೆ. ಬಾರ್ಗೆ ಕರ್ಕೊಂಡು ಹೋಗ್ತಾನೆ ಅಂತಂದ್ರೆ ನಮ್ಮಿಬ್ಬರಿಗೇನು ಕುಡಿಯುವ ಅಭ್ಯಾಸವಿಲ್ಲ, ಚಿಚಿ ಅವರಿಗೆ ಅಭ್ಯಾಸ. ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತಾರ ಹಾಗೆ? ಈಗ ಕೇಳಿದ್ರೆ ರೋಡ್ ಮೇಲೆ ಅರಚು ಹಾಗಿದ್ದಾನೆ, ಕಚ್ಚಿದ್ರು ಏನು ಆಶ್ಚರ್ಯವಿಲ್ಲ. ಏನಕ್ ಬಂತು ತಲೆನೋವು, ಅವ್ರ ಜೊತೆ ನಾವು ಕೂಡ ನಡ್ಕೊಂಡು ಹೋದ್ರೆ ಸರಿ ಹೋಗುತ್ತಲ್ಲ ಎಂದು ಒಳಗೊಳಗೆ ಅಂದುಕೊಳ್ಳುತ್ತಾ ನಡೆಯುತ್ತಾ ಹೋಗ್ತಾ ಇರ್ತಾಳೆ. ಪ್ರಸಾದ್ ಪುರೋಹಿತ ಪರಮಾರ್ಥನ ಮನೆಗೆ ಬರ್ತಾನೆ. ಶಾರದಾ ಉಸಿರೆಳೆದುಕೊಳ್ಳುತ್ತಾಳೆ. ಪುರೋಹಿತ ಪರಮಾತ್ಮನ ಮನೆ ಕರ್ಕೊಂಡ್ ಬಂದಿದ್ದಾನೆ, ಬದುಕೋದೆ. ಯಾವ್ದಾದ್ರು ಕಾಡಿಗೆ ಕರ್ಕೊಂಡು ಹೋಗಿ ಮತ್ತೆ ಹೊಡೆಯುವ ಪ್ರೋಗ್ರಾಮ್ ಇಡ್ತಾನೆ ಏನೋ ಅಂತ ಭಯಪಟ್ಟೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪುರೋಹಿತ ಪರಮಾತ್ಮ ಬಂದು ಅವರನ್ನು ನೋಡಿ ಮನೆಯೊಳಗೆ ಕೂರಿಸುತ್ತಾನೆ. ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. ಹೇಳಿ ಸ್ವಾಮಿ, ಹೀಗೆ ಏನಕ್ ಬಂದ್ರಿ? ಪುರೋಹಿತ್ರೆ, Anamika ಅನ್ನುವ ಬಡ ಹುಡುಗಿ ಮದುವೆಗಾಗಿ ಇದ್ದಾಳೆ ಅಂತ ಹೇಳಿದ್ರಲ್ಲ. ಹೌದು ಇದ್ದಾಳೆ, ನಿಮ್ಮ ರಮೇಶ್ಗೆ ಮಾಡ್ಕೋತೀರಾ ಎಂದು ಪುರೋಹಿತ ಕೇಳುತ್ತಲೇ ಶಾರದಾ ಅಭ್ಯಾಸದಲ್ಲಿ ಬಿದ್ದು, ಆ ಹುಡುಗಿಗೆ ಬೆಳಿಗ್ಗೆನೆ ಏಳುವ ಅಭ್ಯಾಸ ಇದೆಯಾ ಎಂದು ಟಕ್ ಅಂತ ಕೇಳುತ್ತಾಳೆ. ಅಷ್ಟೇ, ಪುರೋಹಿತ ಅಯೋಮಯದಿಂದ ಮುಖವಿಡ್ತಾನೆ. ಪ್ರಸಾದ್ ಕೋಪದಿಂದ ನೋಡ್ತಾನೆ. ಶಾರದಾ ತಕ್ಷಣ ಬಾಯಿ ಮೇಲೆ ಬೆರಳಿಡುತ್ತಾಳೆ. ಪುರೋಹಿತರೇ, ನಾವು ಹುಡುಗಿನ್ ನೋಡೋದೇ ಏನೂ ಇಲ್ಲ, ಹೆಸರು Anamika ಅಂದ್ರಲ್ಲ, ಹೆಸರು ಅಂದವಾಗಿ ಚೆನ್ನಾಗಿದೆ, ನಮ್ಗೆ ತಿಳಿದ ಹಾಗೆ ಹುಡುಗಿ ಕೂಡ ಚೆನ್ನಾಗಿರುತ್ತೆ, ಹುಡುಗಿ ನೋಡೋದಿಲ್ಲ ಏನೂ ಇಲ್ಲ, ಡೈರೆಕ್ಟ್ ಆಗಿ ಮದುವೆ ಮಾಡೋಣ. ನೀವು ಹುಡುಗಿಯವ್ರ ಹತ್ರ ಮಾತಾಡಿ ಒಪ್ಸಿ, ಬೇಕು ಅಂದ್ರೆ ನಾನೇ ಬರ್ತೀನಿ, ಬನ್ನಿ ಹೋಗೋಣ.
ನಾವು ಎಲ್ಲಿಗೂ ಹೋಗೋದ್ ಬೇಡ ಪ್ರಸಾದ್ ರವರೇ, ಅವರು ಕೂಡ ಮದುವೆಗೆ ರೆಡಿಯಾಗಿದ್ದಾರೆ. ಆದ್ರೆ ವರದಕ್ಷಿಣೆ ಅದು ಇದು ಕೊಡೋಕ್ಕಾಗಲ್ಲ ಅಷ್ಟೇ. ದುಡ್ಡು ನಮ್ಮ ಹತ್ರ ಇದೆ ಪುರೋಹಿತ್ರೆ, ನಮಗೆ ಬೇಕಾಗಿದ್ದು ಮಗನ ಮದುವೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಒಂದೆರಡು ದಿನ ಕಳೆದ ನಂತರ ರಮೇಶ್ ಅನಾಮಿಕರಿಗೆ ಮದುವೆಯಾಗುತ್ತದೆ. Anamika ಸಂಸಾರಕ್ಕೆ ಬರ್ತಾಳೆ. ಮೊದಲೇ ಚಳಿಗಾಲ. ಏನ್ ಸೊಸೆ, ನಿನಗೆ ಬೆಳಿಗ್ಗೆನೆ ಏಳುವ ಅಭ್ಯಾಸವಿದ್ಯಾ? ಇದೆ ಅತ್ತೆ. ಯಾವ ಕಾಲವಾದ್ರೂ ಸರಿ ಬೆಳಿಗ್ಗೆನೆ ಏಳ್ಬೇಕು. ಹೇಳ್ತೀನಿ ಅತ್ತೆ, ಬೆಳಿಗ್ಗೆನೆ ಎದ್ದು ನಾನು ಮಾಡುವ ಕೆಲಸ ನೀರು ಚೆಲ್ಲಿ ರಂಗೋಲಿ ಇಟ್ಟು ನಾನೇ ಸ್ವಯಂವಾಗಿ ದೇವರ ಹಾಡು ಹಾಡುತ್ತಾ ದೀಪವಿಡ್ತೀನಿ ಅತ್ತೆ. ಒಳ್ಳೆ ಅಭ್ಯಾಸ ಅಮ್ಮ. ಚಳಿಗಾಲ ಬಂದಿದೆ ಅಂತ ಬೆಚ್ಚಗೆ ಬೆಡ್ಶೀಟ್ ಹೊದ್ಕೊಂಡು ಮಲಗ್ಬೇಡ ಸೊಸೆ, ಯಾವ ಕಾಲವಾದ್ರೂ ಸರಿ ಬೆಳಿಗ್ಗೆನೆ ಹೇಳ್ಬೇಕು. ತಪ್ಪದೇ ಅತ್ತೆ, ಯಾವ ಕಾಲವಾದ್ರೂ ಸರಿ ನಾನು ಬೆಳಿಗ್ಗೆನೆ ಹೇಳ್ತೀನಿ. ಮಾತಲ್ಲೇ ಹೇಳೋದಲ್ಲ ಸೊಸೆ, ಕೈಯಲ್ಲೂ ಮಾಡಿ ತೋರಿಸ್ಬೇಕು. ನಾಳೆಯಿಂದ ತೋರಿಸ್ತೀನಿ ಅತ್ತೆ ಎಂದು ಹೊರಟು ಹೋಗುತ್ತಾಳೆ. ಮಾರನೇ ದಿನ ಬೆಳಿಗ್ಗೆನೆ Anamika ನಿದ್ರೆಯಿಂದ ಎದ್ದು ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ನಿಧಾನವಾಗಿ ಶಾರದಳನ್ನು ನಿದ್ರೆಯಿಂದ ಎಬ್ಬಿಸುತ್ತಾಳೆ. ಚಳಿಗೆ ಬೆಡ್ಶೀಟ್ ಹೊದ್ಕೊಂಡು, ಏನೇ ಸೊಸೆ ಬೆಳಿಗ್ಗೆನೆ ನನ್ನ ನೆಂಬಿಸ್ತಾ ಇದ್ಯಾ? ಅತ್ತೆ, ನಂಗೆ ಬೆಳಿಗ್ಗೆನೆ ಏಳುವ ಅಭ್ಯಾಸವಿದೆ ಹೊರತು ನನ್ ಜೊತೆ ಹೊರಗಡೆ ಯಾರಾದ್ರೂ ಒಬ್ರು ನಿಂತಿದ್ರೇನೆ ನಾನು ನೀರ್ ಚೆಲ್ಲಿ ರಂಗೋಲಿ ಇಡ್ತೀನಿ, ಆಮೇಲೆ ದೀಪವಿಡ್ತೀನಿ ಎಂದು ಹೇಳುತ್ತಲೇ ಶಾರದಾ ಭಯಪಟ್ಟು ಹೋಗುತ್ತಾಳೆ. ಏನೋ ನಾನಾ ಈ ಚಳಿನಲ್ಲ, ನನ್ನಿಂದಾಗಲ್ಲ ಸೊಸೆ, ನಾನು ಹೇಳಲ್ಲಪ್ಪ. ಹಾಗಂದ್ರೆ ಹೇಗೆ ಅತ್ತೆ? ಸೊಸೆ ಬೆಳಿಗ್ಗೆನೆ ಎದ್ದಾಗ ಅತ್ತೆ ಕೂಡ ಹೇಳ್ಬೇಕಲ್ಲ ಅತ್ತೆ, ಹೇಳಿ ಹೇಳಿ ಎನ್ನುತ್ತಾ ಶಾರದಳನ್ನು ನಿದ್ರೆಯಿಂದ ಎಬ್ಬಿಸುತ್ತಾಳೆ. ಹೊರಗೆ ಕರೆತರುತ್ತಾಳೆ. ಶಾರದಾ ಚಳಿಗೆ ಗಡಗಡ ನಡುಗ್ತಾ ಇರ್ತಾಳೆ. Anamika ನೀರು ಚೆಲ್ಲಿ ರಂಗೋಲಿ ಇಡುತ್ತಾಳೆ. ಹಾಮಯ್ಯ, ರಂಗೋಲಿ ಇಟ್ಟಿದ್ದಾಗೋಯ್ತು ಎಂದು ಒಳಗಡೆಗೆ ಹೋಗಿ ಮಲ್ಕೋತಾಳೆ. Anamika ಮತ್ತೆ ಬಂದು ಶಾರದಳನ್ನು ನಿದ್ರೆಯಿಂದ ಎಬ್ಬಿಸ್ತಾಳೆ. ಮತ್ತೆ ಏನೇ ಅತ್ತೆ, ನೀವು ಚೆನ್ನಾಗಿದ್ರೇನೆ ಅಲ್ವಾ ನಾವು ಚೆನ್ನಾಗಿರೋದು? ಮನೆಯಲ್ಲಿ ಪೂಜೆ ಮಾಡ್ತಾ ಇರೋದು ನಾನಾದ್ರೂ ಮಾಡುವುದು ಮಾತ್ರ ನಿಮಗಾಗಿನೇ ಅಲ್ವತ್ತೆ? ಈಗಂತೂ ನನ್ನನ್ನ ಏನ್ ಮಾಡುವಂತೆಯೇ? ನೀವು ಕೂಡ ನನ್ ಜೊತೆ ತಣ್ಣೀರಲ್ಲಿ ಸ್ನಾನ ಮಾಡ್ಬೇಕತ್ತೆ. ನಾನು ತಣ್ಣೀರಲ್ಲಿ ಸ್ನಾನ ಮಾಡೋದಂದ್ರೇನೆ? ಅತ್ತೆ, ನಾನು ಹೀಗೇನೆ ಬೆಳಿಗ್ಗೆನೆ ಎದ್ದು ಎಲ್ಲ ಕೆಲ್ಸ ಮಾಡ್ಕೋಬೇಕು ಅಂದ್ರೆ ನನ್ ಜೊತೆ ನೀವು ಕೂಡ ಹೇಳ್ಬೇಕು ಅತ್ತೆ. ಈಗ ಹೋಗಿ ಸ್ನಾನ ಮಾಡ್ಕೊಂಡ್ ಬನ್ನಿ ಎಂದು ಹೇಳುತ್ತಲೇ ಶಾರದಾ ಬೈಕೊಳ್ಳುತ್ತಾ ಹೊರಟು ಹೋಗುತ್ತಾಳೆ. Anamika ಪ್ರಸಾದ್ ಮಾತನಾಡಿಕೊಳ್ಳುತ್ತಾ ನಗ್ತಾ ಇರ್ತಾರೆ. ಶಾರದಾ ಸ್ನಾನ ಮಾಡಿ ರೆಡಿಯಾಗಿ ಚಳಿಗೆ ನಡುಗುತ್ತಾ ಇರ್ತಾಳೆ. Anamika ಕೂಡ ಹೋಗಿ ಸ್ನಾನ ಮಾಡಿ ರೆಡಿಯಾಗಿ ಬರ್ತಾಳೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಮನೆಯಲ್ಲಿ ದೇವರ ಫೋಟೋದ ಹತ್ರ ನಿಂತ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. Anamika ಗಂಡು ಕೋಗಿಲೆಯ ಹಾಗೆ ಒಂದು ಹಾಡ್ ಹಾಡ್ತಾಳೆ ಅಷ್ಟೇ. ರಮೇಶ್ ಒಂದೇ ಸಲಕ್ಕೆ ಬೆಚ್ಚಿ ಬಿದ್ದು ನಿದ್ರೆಯಿಂದ ಏಳುತ್ತಾನೆ. ಶಾರದಳ ಕಿವಿಯಿಂದ ರಕ್ತ ಬರ್ತಾ ಇರುತ್ತೆ. ಅದನ್ನು ನೋಡ್ಕೊಂಡು ಶಾರದಾ ಭಯಪಡುತ್ತಾ, ಎಲ್ಲಿಗೂ ಓಡಿ ಹೋಗಲಾರದ ಪರಿಸ್ಥಿತಿನಲ್ಲಿ ಬೀಳ್ಸಿದ್ದಾಳೆ ನನ್ ಸೊಸೆ ಎಂದು ಅನ್ನುತ್ತಾ ಕೈ ಮುಗಿಯುತ್ತಾ ಇರ್ತಾಳೆ. Anamika ಹಾಡು ಹಾಡಿದ ನಂತರ ಆರತಿ ಮಾಡುತ್ತಾಳೆ. ಶಾರದಾ ಪೂಜೆ ಆಗಿ ಹೋಯಿತು ಎಂದು ಸಂಭ್ರಮ ಪಡುತ್ತಾಳೆ. ಆಗ Anamika, ಅತ್ತೆ ಹೊರಗ್ ಬನ್ನಿ, ಇಷ್ಟು ಚಳಿನಲ್ಲಿ ಹೊರಗೇನಕ್ಕೆ? ಮನೆಯಲ್ಲಂತೂ ಪೂಜೆ ಆಗಿ ಹೋಗಿದೆ ಅಲ್ಲ ಅತ್ತೆ, ಹೊರಗಡೆ ತುಳಸಮ್ಮಂಗೆ ಮಾಡ್ಬೇಕಲ್ಲ. ಓಹೋ, ಹೊರಗಿರುವ ತುಳಸಮ್ಮಂಗೆ ಕೂಡ ಪೂಜೆ ಮಾಡ್ಬೇಕಲ್ಲ, ಅಲ್ಲಿ ಕೂಡ ನೀನು ಹಾಡು ಹಾಡ್ತೀಯ ಈಗ?
ಹಾಡು ಹಾಡದೆ ನನಗಂತೂ ಪೂಜೆ ಮಾಡೋದಕ್ಕೆ ಬರಲ್ಲ ಅತ್ತೆ. ಈ ಚಳಿಗಾಲದಲ್ಲಿ ನಾನು ಹೋಗೋದು ಕಾಯಮ್ಮು. ಮೊದ್ಲು ಕಿವಿ ಕೇಳಿಸೋದಿಲ್ಲ, ಆಮೇಲೆ ಕಣ್ಣು ಕಾಲು ಕೈಗಳು ಎಲ್ಲ ಏಟು ತಿನ್ನೋ ಹಾಗಿದೆ. ಹಾಗೇನೂ ಆಗಲ್ಲ ಅತ್ತೆ, ಮೊದಲು ಹೊರಗ್ ಬನ್ನಿ, ತುಳಸಮ್ಮಂಗೆ ಪೂಜೆ ಮಾಡೋಣ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು ಹೊರಗಿರುವ ತುಳಸಮ್ಮನ ಹತ್ರ ಬರುತ್ತಾಳೆ Anamika. ಕ್ಷಣ ಕೂಡ ತಡ ಮಾಡದೆ ಹಾಡು ಹಾಡುತ್ತಾ ದೀಪವಿಡುತ್ತಾಳೆ. ಶಾರದಾ ಅಲ್ಲಿಂದ ಓಡಿ ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಿದ್ದ ಹಾಗೆ ಚಳಿಗಾಲದಲ್ಲಿ ಬೆಳಿಗ್ಗೆನೆ ಎದ್ದು Anamika ಹಾಡುತ್ತಿರುವ ಹಾಡುಗಳು, ಮಾಡುತ್ತಿರುವ ಪೂಜೆಗಳು ಮನೆಯಲ್ಲಿ ಎಲ್ಲರಿಗೂ ಅಭ್ಯಾಸವಾಗಿ ಹೋಗಿ ಎಲ್ಲರೂ ಮೆಚ್ಕೋತಾ ಇರ್ತಾರೆ ಅನಾಮಿಕಳನ್ನು. ಹಾಗೆ ಸಂತೋಷದಿಂದ ಅತ್ತೆಯವರ ಮನೆಯಲ್ಲಿ ಅನಾಮಿಕಳ ಸಂಸಾರ ನಡೀತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಆ ದಿನ ಅನಾಮಿಕಳ ವಧು ವೀಕ್ಷಣೆ. ಶಾರದಾ, ಪ್ರಸಾದ್, ರಮೇಶ್ ಮೂವರು ಸೇರಿ ಮಣ್ಣಿನ ಮನೆಯಲ್ಲಿರುವ ಮರದ ಕುರ್ಚಿಲಿ ಕೂತಿರ್ತಾರೆ. Anamika ಎಲ್ಲರಿಗೂ ಬಿಸಿ ಬಿಸಿಯಾಗಿರುವ ಎಗ್ ಕೀಮಾ ತೆಗೆದುಕೊಂಡು ಬಂದು ಕೊಡ್ತಾಳೆ. ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಅನಾಮಿಕಳ ತಂದೆ ರಾಜಯ್ಯ, ಇನ್ನು ತಿನ್ನಿ, ನಿಮಗೆ ಕೊಟ್ಟಿದ್ದು ನನ್ನ ಮಗಳು ಮಾಡಿದ ಎಗ್ ಕೀಮಾ ತುಂಬಾ ಚೆನ್ನಾಗಿರುತ್ತೆ. ಇದೇನಣ್ಣಯ್ಯ, ಹುಡುಗಿ ನೋಡಕ್ ಬಂದಾಗ ಎಲ್ಲಾದ್ರೂ ಮದುಮಗಳು ನೀರಾಗ್ಲಿ ಟಿಫಿನ್ ಆಗ್ಲಿ ತಗೊಂಡ್ ಬರ್ತಾಳೆ, ಇಲ್ಲ ಅಂದ್ರೆ ಜ್ಯೂಸ್ ತಗೊಂಡ್ ಬಂದು ಕೊಡ್ತಾಳೆ ಅಷ್ಟೇ ಹೊರತು ಹೀಗೆ ಬಿಸಿ ಬಿಸಿಯಾಗಿರುವ ಎಗ್ ಕೀಮಾ ತಂದ್ ಕೊಡೋದಂದ್ರೇನು? ಕೋಪ ಮಾಡ್ಕೋಬೇಡಿ ತಂಗಿಯಮ್ಮ, ಈ ಸಂಬಂಧ ನೋಡಿದ ಪೂಜಾರಿಯವರು ನಮ್ ಬಗ್ಗೆ ಹೇಳಲಿಲ್ವಾ? ಒಳ್ಳೆಯವರು ಅಂತ ಹೇಳಿದರು, ಆದ್ರೆ ಈಗ ಹುಡುಗಿ ನೋಡೋಕ್ ಬಂದಾಗ ಅವಳ ಕೈಯಿಂದ ಎಗ್ ಕೀಮಾ ಮಾಡಿ ಕೊಡ್ತಾಳೆ ಅಂತ ಅವ್ರು ಹೇಳಿಲ್ಲ ಭಾವನವ್ರೆ. ಅಂದ್ರೆ ಇನ್ನು ಕ್ಷಮಿಸಿಬಿಡಿ ಬಾವ, ನಾನೇ ನಿಮಗೆ ಅಸಲು ವಿಷಯ ತಿಳಿಸ್ತೀನಿ. ಅಸಲು ವಿಷಯನಾ? ಏನೋ ಹೇಳಿ. ಭಾವನವ್ರೇ, ನಾವು ಬಹಳ ಬಡವರು. ನಾನು ನನ್ನ ಹೆಂಡತಿ ಶ್ಯಾಮಲ ಎಷ್ಟೋ ಕಷ್ಟಪಟ್ಟು ಅನಾಮಿಕಳನ್ನು ಬೆಳೆಸಿ ಪೋಷಿಸಿಕೊಳ್ತಾ ಇಷ್ಟು ದೊಡ್ಡವಳನ್ನಾಗಿ ಮಾಡಿದೀವಿ. ಎಲ್ಲ ತರದ ಅಡುಗೆನ ಕಲ್ಸಿದೀವಿ. ಎಲ್ಲದರಲ್ಲೂ ಎಗ್ ಕೀಮಾ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಮದುವೆ ನಂತರ ಎಗ್ ಕೀಮಾ ವ್ಯಾಪಾರ ಮಾಡಿ ದುಡ್ಡು ಸಂಪಾದಿಸಿ ಕೊಡ್ತಾಳೆ ಕೂಡ. ಹೌದು, ಸಂಪಾದಿಸ್ತಾಳೆ ಅಂದ್ರೆ? ಅಯ್ಯೋ ಅತ್ತಿಗೆ, ಇನ್ನು ನಿಮ್ಗೆ ವಿಷಯ ಅರ್ಥವಾಗ್ಲಿಲ್ವಾ? ಮಾವಯ್ಯ, ನನ್ಗರ್ಥವಾಯ್ತು. ನಾನು ನಮ್ಮ ಅಮ್ಮ ಅಪ್ಪನಿಗೆ ಹೇಳ್ತೀನಿ, ನೀವು ಸ್ವಲ್ಪ ಸಹನೆಯಿಂದಿರಿ. ಸರಿ ಅಳಿ ಅಂದ್ರೆ ಎಂದು ಹೇಳುತ್ತಲೇ ರಮೇಶ್ ತನ್ನ ತಾಯಿ ತಂದೆಯರನ್ನು ಕರೆದುಕೊಂಡು ಹೊರಗೆ ಬರುತ್ತಾನೆ. ಹೊರಗೆ ಒಂದು ಮರದ ಕೆಳಗೆ ನಿಂತ್ಕೊಂಡು ಅವರು ಮಾತಾಡ್ಕೋತಾರೆ. ನಮ್ಮ ಹುಡುಗಿಗೆ ಅಡಿಗೆ ಎಲ್ಲ ಕಲ್ಸಿದೀವಿ, ಅದರಲ್ಲೂ ಸ್ಪೆಷಲ್ ಆಗಿ ಎಗ್ ಕೀಮಾ ಕಲ್ಸಿದೀವಿ, ಅದನ್ನು ಬಹಳ ಬ್ರಹ್ಮಾಂಡವಾಗಿ ಚೆನ್ನಾಗಿ ಮಾಡ್ತಾಳೆ. ತಿಂತಾ ಇದ್ರೆ ಇನ್ನೂ ಇನ್ನೂ ಬೇಕು ಅಂತ ಅನ್ಸುತ್ತೆ. ವ್ಯಾಪಾರ ಮಾಡಿದ್ರೆ ಆ ದುಡ್ಡು ನಮ್ಗೆ ಹೇಗೂ ಕೊಡಲ್ವಲ್ಲ, ನಾವು ವರದಕ್ಷಿಣೆ ಕೊಡೋದಿಲ್ಲ, ನಿಮ್ಗಿಷ್ಟವಾದ್ರೆ ಮದ್ವೆ ಮಾಡ್ತೀವಿ.
ಇಲ್ಲ ಅಂದ್ರೆ ಇಲ್ಲ ಅಂತ ಅವರ ಉದ್ದೇಶ ಮಮ್ಮಿ. ನನಗ್ ಕೂಡ ಇದೇ ಅರ್ಥವಾಯ್ತು ಶಾರದಾ. ಏನು ಹುಡುಗಿ ನೋಡೋದೋ ಏನೋ, ನನಗೇನು ಅರ್ಥವಾಗ್ತಿಲ್ಲ. ಈಗ ನಾವು ಏನ್ ಹೇಳ್ಬೇಕು, ಏನ್ ಮಾಡ್ಬೇಕು? ಅಮ್ಮ, ನನ್ಗಂತೂ Anamika ಹಿಡ್ಸಿದ್ದಾಳೆ. ಅವರು ವರದಕ್ಷಿಣೆ ಕೊಡಲ್ಲ ಅಂತ ಹೇಗೆ ಹೇಳಿದ್ದಾರೆ? ಅದು ಅಲ್ಲದೆ ಅನಾಮಿಕಳಿಗೆ ಎಲ್ಲ ತರದ ಅಡುಗೆ ಮಾಡೋದಕ್ಕೆ ಬರುತ್ತೆ. ಅವರು ಅಂದ ಹಾಗೆ ಅನಾಮಿಕಳ ಕೈಯಲ್ಲಿ ಆ ಎಕ್ಕಿಮ ವ್ಯಾಪಾರ ಮಾಡ್ಸೋಣ. ಮನೆ ಕೆಲಸ ಆ ಕಡೆ ಎಕ್ಕಿಮ ವ್ಯಾಪಾರ ಮಾಡುತ್ತಾ ಎಲ್ರಿಗೂ ಆಧಾರವಾಗಿರ್ತಾಳೆ. ಸರಿ ಮಗನೇ, Anamika ನಿನಗೆ ಹಿಡ್ಸಿದಾಳೆ ಅಂತ ಹೇಳಿದ್ಯಲ್ಲ, ಮದುವೆ ಮಾಡ್ತೀವಿ, ಇನ್ನು ಬಾ ಎಂದು ತಿರುಗಿ ರಾಜಯ್ಯನ ಮನೆಗೆ ಬರುತ್ತಾರೆ. ರಾಜಯ್ಯ ದಂಪತಿಗಳ ಜೊತೆ ಮಾತನಾಡಿ ಒಂದು ಒಳ್ಳೆಯ ದಿನ ಅನಾಮಿಕಳನ್ನು ಮದುವೆ ಮಾಡಿಕೊಂಡು ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಶಾರದಾ ಪ್ರಸಾದ್. Anamika ಅತ್ತೆ ಮನೆಯಲ್ಲಿ ಮನೆ ಕೆಲಸ, ಅಡುಗೆ ಕೆಲಸ ಮಾಡಿಕೊಳ್ಳುತ್ತಾ ಅತ್ತೆಯವರನ್ನ ಮಾವನವರನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಅಂತಹ ಸೊಸೆ ಸಿಕ್ಕಿದ್ದಕ್ಕೆ ಶಾರದಾ ದಂಪತಿಗಳು ಬಹಳ ಸಂತೋಷ ಪಡುತ್ತಾರೆ. ನಾವು ಯಾವ ಜನ್ಮದಲ್ಲಿ ಮಾಡಿದ ಪುಣ್ಯನೋ ಏನೋ ರೀ, ಅನಾಮಿಕಳನ್ನು ಸೊಸೆಯಾಗಿ ಕರ್ಕೊಂಡ್ಬಂದು ಒಳ್ಳೆ ಕೆಲಸ ಮಾಡಿದ್ವಿ ರೀ. ಹೌದು ಶಾರದಾ, ಆ ದಿನ ಮಗ ತೆಗೆದುಕೊಂಡ ನಿರ್ಧಾರ ಬಹಳ ಒಳ್ಳೆಯ ನಿರ್ಧಾರ. ಹೌದು ರೀ, ಮಗ ಆ ನಿರ್ಧಾರ ತಗೊಂಡಾಗಲೇ ನನಗೆ ಬಹಳ ಕೋಪ ಬಂದಿತ್ತು. ಆದ್ರೆ ಮಗ ತನಗೆ ಹಿಡಿಸಿದ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ಅಲ್ವಾ ಸಂತೋಷವಾಗಿರೋದು, ಅದಕ್ಕೆ ನಾನು ಅಡ್ಡ ಹೇಳಲಿಲ್ಲ. ಆದ್ರೆ ಆ ದಿನ ಅಡ್ಡ ಹೇಳದೇ ಇದ್ದಿದ್ದೇ ನಾನು ಮಾಡಿದ ಒಳ್ಳೆ ಕೆಲಸವಾಯ್ತು. ಇಲ್ಲ ಅಂದ್ರೆ ಅನಾಮಿಕಳನ್ನ ಸೊಸೆಯಾಗಿ ಬಿಡ್ತಾ ಇರ್ಲಿಲ್ವಲ್ಲ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ Anamika ಅವರ ಹತ್ತಿರಕ್ಕೆ ಬರುತ್ತಾಳೆ. ಅತ್ತೆ, ಬೆಳಿಗ್ಗೆಯಿಂದ ವಾಂತಿ ಆಗ್ತಾ ಇದೆ, ನನ್ಗೇನಾದ್ರೂ ಹುಳಿ ಹುಳಿಯಾಗಿರೋದು ತಿನ್ಬೇಕು ಅನ್ನಿಸ್ತಾ ಇದೆ ಇನ್ನು ಎಂದು Anamika ಏನೋ ಹೇಳಲಿಕ್ಕೆ ಹೋಗುತ್ತಾ ಇದ್ದರೆ ಶಾರದಾ ದಂಪತಿಗಳು ಬಹಳ ಸಂತೋಷ ಪಡುತ್ತಾರೆ. ಸೊಸೆ, ನೀನು ಅಮ್ಮ ಆಗ್ತಾ ಇದೀಯಾ ಎಂದು ಶಾರದಾ ಹೇಳುತ್ತಲೇ Anamika ನಾಚಿಕೆ ಪಡುತ್ತಾಳೆ. ಸೊಸೆ, ಇನ್ನು ಮೇಲಿಂದ ನೀನು ಜಾಗೃತಿಯಾಗಿರ್ಬೇಕು. ಮನೆ ಕೆಲಸ, ಅಡುಗೆ ಕೆಲಸ ಏನು ಮಾಡ್ಬೇಡ. ಇನ್ನು ಮೇಲಿಂದ ನಾನೇ ಎಲ್ಲ ಕೆಲಸ ನೋಡ್ಕೋತೀನಿ. ಮಗ ಆಫೀಸ್ನಿಂದ ಬರ್ತಲೇ ಹಾಸ್ಪಿಟಲ್ಗೆ ಹೋಗೋಣ, ಡಾಕ್ಟರ್ ಹೇಳಿದ ಹಾಗೆ ಔಷಧಿ ತಗೊಳ್ಳೋಣ. ಸರಿ ಅತ್ತೆ ಎಂದು ಹೇಳಿ ಕಿಚನ್ ಒಳಗೆ ಹೋಗ್ತಾ ಇದ್ರೆ, ಸೊಸೆ ಮತ್ತೆ ಕಿಚನ್ಗೆ ಏನಕ್ಕೆ ಹೋಗ್ತಾ ಇದೀಯೇ, ನಿನ್ ರೂಮಿಗೆ ಹೋಗು, ಏನಾದ್ರೂ ಕೆಲ್ಸ ಇದ್ರೆ ನಾನ್ ನೋಡ್ಕೋತೀನಲ್ಲ, ನೀನ್ ಹೋಗಿ ಸ್ವಲ್ಪ ಹೊತ್ತು ಮಲ್ಕೋ. ಅದೆಲ್ಲ ಅತ್ತೆ. ಕೇಳು ತಾಯಿ, ಅತ್ತೆ ಹೇಳಿದಿನ ಕೇಳು ಎಂದು ಹೇಳುತ್ತಲೇ Anamika ಇನ್ನು ಏನು ಮಾತನಾಡದೆ ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾಳೆ. ಆ ದಿನ ರಮೇಶ್ ಮನೆಗೆ ಬರುತ್ತಲೇ ಸಕ್ಕರೆ ಬಾಯಲ್ಲಿ ಹಾಕಿ ಗುಡ್ ನ್ಯೂಸ್ ಹೇಳುತ್ತಾರೆ. ರಮೇಶ್ ಸಂತೋಷ ಪಡುತ್ತಾನೆ. ಅನಾಮಿಕಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತಾರೆ. ಡಾಕ್ಟರ್ ಅನುಪಮ ನೋಡಿ, ಈಗಲೇ ಅಲ್ವಾ, ಎಲ್ಲ ಚೆನ್ನಾಗಿದೆ, ಈ ಔಷಧಿಗಳು ಉಪಯೋಗಿಸಿ ಎಂದು ಅಲ್ಲಿಂದ ಕಳಿಸುತ್ತಾರೆ. ಹಾಗೆ ತಿಂಗಳು ಕಳೆಯುತ್ತಾ ಇರುತ್ತದೆ. Anamika ಒಂದೇ ಹೆರಿಗೆಯಲ್ಲಿ ಹರೀಶ್ ಭವ್ಯ ಅನ್ನುವ ಇಬ್ಬರು ಮಕ್ಕಳಿಗೆ ಜನ್ಮ ಕೊಡುತ್ತಾಳೆ. ಒಂದೇ ಸಲ ಮೊಮ್ಮಗ ಮೊಮ್ಮಗಳು ಹುಟ್ಟಿದ್ದಕ್ಕೆ ಶಾರದಾ ದಂಪತಿಗಳು ರಮೇಶ್ ಬಹಳ ಸಂತೋಷ ಪಡುತ್ತಾರೆ. ಇನ್ನು ಕಾಲಕ್ರಮೇಣ ಮಕ್ಕಳು ಬೆಳೆದು ದೊಡ್ಡವರಾಗ್ತಾ ಇರ್ತಾರೆ. ಸ್ಕೂಲ್ಗೆ ಕಳಿಸುವ ಸಮಯ ಬಂದೇ ಬರುತ್ತೆ. ಅತ್ತೆ ಸೊಸೆಯರು ಸೇರಿ ಒಂದು ಸ್ಕೂಲ್ಗೆ ಹೋಗಿ ಮಾತನಾಡುತ್ತಾರೆ.
ನರ್ಸರಿಗಂತೂ 50,000, LKGಗೆ 40,000. ಮತ್ತೊಂದು ಮಾತು ಆಡದೆ ದುಡ್ಡು ಕಟ್ಬಿಟ್ಟು ಮಕ್ಕಳನ್ನ ಕಳಿಸ್ತಾ ಇರಿ, ಹೋಗಿ. ಅದಲ್ಲ ಮೇಡಮ್, ನಾನು ಹೇಳೋದು ನೀವು ಕೇಳಲ್ವಾ? ನಾನು ಹೇಳಿದ್ದು ನೀವು ಕೇಳ್ಬೇಕೆ ಹೊರತು ನೀವು ಹೇಳಿದ್ದು ಮಾತ್ರ ನಾನು ಕೇಳಲ್ಲ. ಆದ್ರೂ ಈಗ ನೀವು ಹೇಳೋದಕ್ಕೆ ನಾನು ಕೇಳೋದಕ್ಕೆ ಏನೂ ಇಲ್ಲ. ದುಡ್ಡು ಕಟ್ಟಿ ಮಕ್ಕಳನ್ನ ಕಳಿಸಿ, ಎಲ್ಲ ನಾವು ನೋಡ್ಕೋತೀವಿ. ಮೇಡಮ್, ನಮ್ಮತ್ತೆ ಹೇಳೋದು ಒಂದು ಸಲ ಕೇಳಿ. ಹೇಳಿದ್ದೇನಲ್ಲ, ನಾನು ಕೇಳೋದೇನೂ ಇರಲ್ಲ. ಕಡೆದಾಗಿ ಒಂದು ಮಾತು ಹೇಳ್ತೀನಿ ಕೇಳಿ. ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂದ್ರೆ, ನಿಮ್ಮ ಮಕ್ಕಳು ಚೆನ್ನಾಗಿ ಆಡ್ಕೋಬೇಕು ಅಂದ್ರೆ ಇನ್ನು ಬಹಳ ಇರುತ್ತೆ. ದುಡ್ಡು ಕಟ್ಬಿಡಿರಿ, ಇಲ್ಲ ಅಂದ್ರೆ ಹೊರಟೋಗಿ, ಟೈಮ್ ವೇಸ್ಟ್ ಮಾಡ್ಬೇಡಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಸ್ಕೂಲ್ನಿಂದ ಹೊರಟು ಮನೆಗೆ ಬರುತ್ತಾರೆ. ಆ ದಿನ ರಾತ್ರಿ ಮಕ್ಕಳ ಸ್ಕೂಲ್ ವಿಷಯದ ಬಗ್ಗೆನೇ ಮಾತನಾಡ್ತಾ ಇರ್ತಾರೆ. ಅಷ್ಟು ಫೀಸು ನಾವು ಕಟ್ಟಬಲ್ಲವಾ? ಯಾವಾಗಿಂದಲೂ ಕೂಡಿಟ್ಟ ದುಡ್ಡನ್ನು ತಂದು ಫೀಸ್ ಕಟ್ಟಿ ಮಕ್ಕಳನ್ನ ಅಲ್ಲಿ ಜಾಯಿನ್ ಮಾಡಿಸ್ತೀನಿ. ಆದ್ರೆ ನಂತರ ಮಿಕ್ಕ ಫೀಸನ್ನು ಕಟ್ಟಬೇಕು ಅಂದ್ರೆ ಹೇಗೆ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಅಷ್ಟೆಲ್ಲ ಆಲೋಚನೆ ಮಾಡಬೇಡಿ. ಈಗ ನಿಮ್ ಹತ್ರವಿರುವ ದುಡ್ಡನ್ನ ಕಟ್ಟಿ ಸ್ಕೂಲ್ಗೆ ಕಳ್ಸೋಣ. ಇನ್ನು ಎರಡನೇ ಸಲ ಫೀಸ್ ಕಟ್ಟೋ ಹೊತ್ತಿಗೆ ಚಳಿಗಾಲ ಬರುತ್ತಲ್ಲ, ಆಗ ನಾನು ಬಿಸಿ ಬಿಸಿಯಾಗಿ ಎಕ್ಕೀಮ ಮಾಡಿ ಮಾರ್ತೀನಿ, ದುಡ್ಡು ಸಂಪಾದಿಸ್ತೀನಿ. ಹೌದು ಮಗನೇ, ಸೊಸೆ ಹೇಳಿದ್ದು ಚೆನ್ನಾಗಿದೆ. ಆದ್ರೂ ಸೊಸೆಗೆ ಎಕ್ಕೀಮ ಹೇಗೆ ಮಾಡ್ಬೇಕು ಅಂತ ಗೊತ್ತಲ್ಲ, ನಮಗ್ ಕೂಡ ಗೊತ್ತಲ್ಲ. ಹುಡುಗಿನ ನೋಡೋದಕ್ಕೆ ಹೋದಾಗ್ಲೇ ಎಕ್ಕೀಮ ತಿನ್ಸಿದ್ದಾಳಲ್ಲ. ಹೌದು ಮಗನೇ, ಇನ್ನೇನು ಆಲೋಚನೆ ಮಾಡ್ಬೇಡ. ನಿನ್ನ ಹತ್ರ ಇರೋ ದುಡ್ಡನ್ನು ಕಟ್ಟಿ ಮಕ್ಕಳನ್ನ ಸ್ಕೂಲಲ್ಲಿ ಜಾಯಿನ್ ಮಾಡು. ಸೊಸೆ ತನ್ನ ಎಕ್ಕೀಮ ಮಾರ್ತಾ ದುಡ್ಡು ಸಂಪಾದಿಸ್ತಾಳೆ. 2 ಸಲದ ಫೀಸನ್ನು ಎಕ್ಕೀಮ ವ್ಯಾಪಾರದಿಂದ ಬಂದ ದುಡ್ಡಿನ ಕಟ್ಟೋಣ ಎಂದು ಎಲ್ಲರೂ ಹೇಳಿದ್ದರಿಂದ ರಮೇಶ್ ಮಾರನೇ ದಿನ ಮಕ್ಕಳನ್ನು ದುಡ್ಡು ಕಟ್ಟಿ ಸ್ಕೂಲಲ್ಲಿ ಜಾಯಿನ್ ಮಾಡ್ತಾನೆ. ಹರೀಶ್ ಭವ್ಯರು ಚೆನ್ನಾಗಿ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಮೇಶ್ಗೆ ಬರ್ತಾ ಇರುವ ಸಂಬಳದಲ್ಲಿ ಕೆಲವು ಖರ್ಚುಗಳನ್ನು ಕಡಿಮೆ ಮಾಡಿಕೊಂಡು ಸಂತೋಷದಿಂದ ಜೀವನ ಸಾಗಿಸುತ್ತಾ ಇರ್ತಾರೆ. ಇನ್ನು ಚಳಿಗಾಲ ಶುರುವಾಗುತ್ತದೆ. ಮಕ್ಕಳ ಫೀಸಿಗಾಗಿ ಸ್ಕೂಲ್ನಿಂದ ಫೋನ್ ಕಾಲ್ಸ್ ಬರಲಿಕ್ಕೆ ಶುರುವಾಗುತ್ತದೆ. ಒಂದು ದಿನ ರಾತ್ರಿ ಎಲ್ಲರೂ ಮಲಗಿಕೊಂಡ ನಂತರ Anamika ರಮೇಶರು ಮಾತನಾಡಿಕೊಳ್ತಾ ಇರ್ತಾರೆ. ನೀವೇನು ದುಃಖ ಪಡಬೇಡಿ, ನಾನು ಹೇಳಿದ ಹಾಗೆ ಎಕ್ಕಿಮ ವ್ಯಾಪಾರ ನಾನು ಮಾಡ್ತೀನಿ. ಚಳಿ ತುಂಬಾ ಆಗ್ತಾ ಇದೆಯಲ್ಲ Anamika. ತಪ್ಪಲ್ಲ ರೀ, ಮಕ್ಕಳ ಭವಿಷ್ಯತ್ತಿಗಾಗಿ ತಂದೆಯಾಗಿ ನಿಮ್ಮ ಜವಾಬ್ದಾರಿನ ನೀವು ಅತಿ ಕಷ್ಟದಿಂದ ತೀರಿಸ್ತಾ ಇದ್ದೀರಾ. ತಾಯಿಯಾಗಿ ನಾನು ಕೂಡ ಜವಾಬ್ದಾರಿನ ತೀರಿಸ್ಕೋಬೇಕಲ್ಲ. Anamika, ತಂದೆ ಜವಾಬ್ದಾರಿ ಹೊರಗೆ ಕಷ್ಟಪಡ್ತಾ ಸಾಕೋದು, ತಾಯಿಯ ಜವಾಬ್ದಾರಿ ಮನೆಯಲ್ಲಿ ಕಷ್ಟಪಡುತ್ತಾ ಮಕ್ಕಳ ಹೊಟ್ಟೆನ ತುಂಬಿಸೋದು. ಇಬ್ಬರು ನಮ್ಮ ಜವಾಬ್ದಾರಿನ ಸರಿಯಾಗಿ ಮಾಡ್ತಾ ಇದ್ದೀವಿ. ಈಗ ನಾನು ಮತ್ತೊಂದು ಜವಾಬ್ದಾರಿನ ತಗೋಬೇಕು ಅನ್ಕೋತಾ ಇದ್ದೀನಿ. ಅದೇ ನಿಮ್ಮ ಕಷ್ಟ ಸುಖದಲ್ಲಿ ಪಾಲನ್ನ ಹಂಚ್ಕೊಳ್ಳೋದು. ನಿನ್ನ ಕಷ್ಟವೇನೋ ನನಗೆ ಅರ್ಥವಾಯ್ತು Anamika, ಆದ್ರೆ ಬೇಡ ಕಣೆ.
ಹಾಗೆ ಹೇಳ್ಬೇಡಿ, ನಿಮ್ಮ ಸಂತೋಷವನ್ನು ಹಂಚಿಕೊಂಡ ನಾವು ನಿಮ್ಮ ಕಷ್ಟವನ್ನು ಕೂಡ ಹಂಚ್ಕೋತೀವಿ. ಬೇಕಾದ ಧೈರ್ಯನ ಕೊಡ್ತೀನಿ. ಮಕ್ಕಳಿಗಾಗಿ ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಎಗ್ ಕೀಮಾ ಮಾಡಿ ಮಾರ್ತೀನಿ. ಸರಿ Anamika, ನಾನು ಮಾಡಬೇಕಾದ ಕೆಲಸವೇನಾದ್ರೂ ಇದ್ರೆ ಹೇಳು, ನಾನು ಕೂಡ ನಿನಗೆ ಸಹಾಯ ಮಾಡ್ತೀನಿ ಎನ್ನುತ್ತಾ ಇಬ್ಬರು ಒಂದು ಒಳ್ಳೆಯ ನಿರ್ಣಯ ತೆಗೆದುಕೊಂಡು ಪ್ರಶಾಂತವಾಗಿ ಮಲಗುತ್ತಾರೆ. ಮಾರನೇ ದಿನ ರಮೇಶ್ ರೆಡಿಯಾಗಿ ಆಫೀಸ್ಗೆ ಹೊರಟು ಹೋಗ್ತಾನೆ. ಪ್ರಸಾದ್ ಮಕ್ಕಳನ್ನು ಕರೆದುಕೊಂಡು ಸ್ಕೂಲ್ಗೆ ಹೋಗ್ತಾನೆ. ಅತ್ತೆ ಶಾರದಳ ಜೊತೆ Anamika ಮಾತನಾಡಿ ಎಗ್ ಕೀಮಾ ಮಾರಲಿಕ್ಕೆ ಜಾಗಕ್ಕಾಗಿ ನೋಡುತ್ತಾರೆ. ಬಹಳ ತಿರುಗಿ ತಿರುಗಿ ಒಂದು ಜಾಗವನ್ನು ಸೆಲೆಕ್ಟ್ ಮಾಡ್ಕೋತಾರೆ. ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ರಂಗೋಲಿ ಹಾಕಿ ಇಲ್ಲಿ ಈ ಸಾಯಂಕಾಲದಿಂದ ಬಿಸಿ ಬಿಸಿ ಎಗ್ ಕೀಮಾ ಮಾರಾಟ ಮಾಡಲಾಗುತ್ತದೆ ಎಂದು ಬೋರ್ಡ್ ಕೂಡ ಇಡುತ್ತಾರೆ. ಇನ್ನು ಅಲ್ಲಿಂದ ಹೊರಟು ಹೋಗುತ್ತಾರೆ. ಸಾಯಂಕಾಲವಾಗುತ್ತಾ ಇರುವಾಗ ಎಗ್ ಕೀಮಾ ಮಾಡಲಿಕ್ಕೆ ಬೇಕಾದ ಸಾಮಾನುಗಳನ್ನು ತೆಗೆದುಕೊಂಡು ಆ ಜಾಗಕ್ಕೆ ಬರುತ್ತಾರೆ. ಆಗಲೇ ಆ ಜಾಗದ ಹತ್ತಿರ ಇಬ್ಬರು ಇರುತ್ತಾರೆ. ಅವರು Anamika ಅವರನ್ನು ನೋಡಿ, ಏನ್ ತಾಯಿ ಇಷ್ಟು ಲೇಟ್ ಮಾಡಿದ್ರಿ? ಈ ಬೋರ್ಡ್ ನೋಡ್ದಾಗಿಂದ ನಾವ್ ಇಲ್ಲೇ ಇದ್ದೀವಿ, ಚಕ ಚಕ ಬಿಸಿ ಬಿಸಿಯಾಗಿ ಎಗ್ ಕೀಮಾ ಮಾಡಿಕೊಡಿ. ಬಾಬು, ಎಗ್ ಕೀಮಾ ಫ್ರೀ ಅಂದ್ಕೊಂಡು ನೀವು ಇಲ್ಲಿದ್ದೀರಾ ಅಂದ್ಕೊಂಡಿದ್ದೀವಿ, ಫ್ರೀ ಎಲ್ಲ ಯಾ ದುಡ್ಡಿಗೆ. ಒಂದು ಪ್ಲೇಟ್ ಎಗ್ ಕೀಮಾ 30 ರೂಪಾಯಿ. ಅಯ್ಯೋ ದೊಡ್ಡಮ್ಮ, ನಾವು ಖಂಡಿತ ದುಡ್ಡು ಕೊಡ್ತೀವಿ. ನಮಗೆ ಒಂದು ಅಡಿಗೆ ಚಾನೆಲ್ ಇದೆ, ಮೊದಲು ನಾವು ತಿಂತೀವಿ, ನಮಗೆ ಹಿಡಿಸಿದರೆ ನಿಮ್ಮ ಪರ್ಮಿಷನ್ ತೆಗೆದುಕೊಂಡು ಶೂಟ್ ಮಾಡಿ ಆ ಚಾನೆಲ್ ಅಲ್ಲೇ ಇಟ್ಕೋತೀವಿ. ಅದರಿಂದ ನಮಗೆ ಬೇಕಾದ ದುಡ್ಡು ನಮಗೆ ಬರುತ್ತೆ, ನಿಮಗೆ ಬೇಕಾದ ದುಡ್ಡು ನಿಮ್ಗೆ ಬರುತ್ತೆ. ಇನ್ನು ಇಬ್ಬರಿಗೂ ಬಿಸ್ನೆಸ್ ಆಗುತ್ತೆ, ಏನಂತೀರಾ ಎಂದು ರಾಜೇಶ್ ಹೇಳಿದ್ದು ಅನಾಮಿಕಳಿಗೆ ಹಿಡಿಸುತ್ತದೆ. ಹಾಗೆ ಮಾಡೋಣ ಅಣ್ಣಯ್ಯ, ನೀವು ಹಾಗೆ ಮಾತನಾಡಿಕೊಳ್ತಾ ಇರಿ, ನಾನು ಈಗಲೇ ನಿಮಗಾಗಿ ಬಿಸಿ ಬಿಸಿಯಾಗಿ ಎಗ್ ಕೀಮಾ ಮಾಡಿಕೊಡ್ತೀನಿ ಎಂದು Anamika ಎಗ್ ಕೀಮಾ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ರಾಜೇಶ್ ಕಿಶೋರ್ ಮಾತನಾಡಿಕೊಳ್ಳುತ್ತಾ ಇರುವಾಗ 10 ನಿಮಿಷದಲ್ಲಿಯೇ Anamika ಎಗ್ ಕೀಮಾ ರೆಡಿ ಮಾಡಿ ಅವರಿಗೆ ಕೊಡುತ್ತಾಳೆ. ಅವರು ತಿಂತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಿದ್ದ ಹಾಗೆ ಎಗ್ ಕೀಮಾ ವಾಸನೆಗೆ ಮೇಲಾಗಿ ಚಳಿಯನ್ನು ತಡೆಯಲಾರದವರು ಅನಾಮಿಕಳ ಎಗ್ ಕೀಮಾ ತಿನ್ನೋದಕ್ಕೆ ಅಲ್ಲಿಗೆ ಬಹಳ ಜನ ಬರ್ತಾ ಇರ್ತಾರೆ. ರಾಜೇಶ್ ಕಿಶೋರ್ ಅವರಿಗೆ Anamika ಮಾಡಿದ ಎಗ್ ಕೀಮಾ ಬಹಳ ಹಿಡಿಸಿ ಒಂದು ದಿನ ಬಂದು ಶೂಟ್ ಮಾಡಿಕೊಂಡು ಅವರ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ. ಅನಾಮಿಕಳ ವಿವರ ಕೂಡ ಆ ಚಾನೆಲ್ ಅಲ್ಲಿ ಕೊಡ್ತಾರೆ. ಅದರಿಂದ ಆ ಚಾನೆಲ್ ಅಲ್ಲಿ ಆ ವಿಡಿಯೋನ ನೋಡಿ ಪ್ರತಿಯೊಬ್ಬರಿಗೂ Anamika ಮಾಡುವ ಎಗ್ ಕೀಮಾ ರುಚಿ ನೋಡಬೇಕು ಅನಿಸುತ್ತಾ ಇರುತ್ತೆ. ಅದರಿಂದ ಅನಾಮಿಕಳ ಎಗ್ ಕೀಮಾ ವ್ಯಾಪಾರ ಚೆನ್ನಾಗಿ ನಡೆಯುತ್ತದೆ. ಕುಟುಂಬದ ಜೊತೆ Anamika ಬಹಳ ಸಂತೋಷದಿಂದ ಜೀವಿಸುತ್ತಾಳೆ.